ಮತ್ತೆ ನನಗೇನು ದರ್ಶನ ಅವ್ರ ಶತ್ರು ಅಲ್ಲ ಇಲ್ಲಿ ಯಾರು ಹಿಂಗೇ ಇರೋಕ್ಕಾಗಲ್ಲ ಸರ್ ಎಲ್ಲ ಒಂದ್ ಕಡೆ ಬೀಳ್ತಾರೆ ಬಿದ್ದಾಗ ಮತ್ತೆ ಮೇಲೆ ಬಂದೆ ಬರುವಂತ ಅವಕಾಶಗಳು ಬರ್ತವೆ ಕಮೆಂಟ್ ಮಾಡಿದ್ ಆತ ಕಮೆಂಟ್ ಮಾಡಿದ ಆತ ಅಷ್ಟೇ ನಾವು ಕಳಿಸ್ತಾ ಅದು ತಪ್ಪೆ ನೋಡಿ ಒಬ್ಬ ಮಾನವೀಯತೆಯಿಂದ ನೋಡೋದಾದ್ರೆ ಖಂಡಿತವಾಗ್ಲೂ ಆಗಿರೋದಂತೂ ತಪ್ಪು ನಾನು ಒಬ್ಬ ವ್ಯಕ್ತಿ ಮೇಲೆ ಆರೋಪ ಮಾಡ್ತಾ ಇಲ್ಲ ಇನ್ನು ಸಮಯ ಸಂದರ್ಭ ಏನು ಮಾಡಿಸ್ತು ನಮಗಂತೂ ಗೊತ್ತಿಲ್ಲ ಆ ಜಾಗದಲ್ಲಿ ಮಾಡಿರೋರು ಅಥವಾ ಏನು ಪೊಲೀಸ್ ಇಲಾಖೆಯವರು ಏನು ವಿಚಾರಣೆ ಮಾಡಿದ್ದಾರೆ ತನಿಖೆ ಮಾಡಿದ್ದಾರೆ ಅದರಲ್ಲಿ ಚಾರ್ಜ್ ಶೀಟು ಸುಮಾರು ನಾಲ್ಕು ಸಾವಿರ ಪುಟಗಳ ಚಾರ್ಜ್ ಶೀಟ್ ಆಗಿದೆ ಹೇಳಿ ಹೇಳಿದ್ದಾರೆ ಏನಾಗಿದೆ ಸತ್ಯ ಅಸತ್ಯತೆಗಳು ನಮ್ಮ ಕಾನೂನು ದೃಷ್ಟಿಯಲ್ಲಿ ನ್ಯಾಯಾಲಯದಲ್ಲಿ ತೀರ್ಮಾನ ಆಗಬೇಕು ಸರ್ ಅದಕ್ಕೂ ಮುಂಚೆ ನಾವೇನು ಅದ್ರ ಬಗ್ಗೆ ಏನು ನಾವೇನೋ ಕಮೆಂಟ್ ಮಾಡಿ ಅಥವಾ ಏನೋ ಅದರಿಂದ ನಾವು ಏನಿಲ್ಲ ನಿಮಗೂ ಗೊತ್ತಿದೆ ಯಾವತ್ತೇ ನನಗೆ ತೊಂದರೆ ಆದಾಗಲೂ ನಾನು ಇನ್ನೊಬ್ಬರನ್ನ ಶೋಲ್ಡ್ರ್ ಮೇಲೆ ಗನ್ನಿಟ್ಟು ಹೊಡೆಯೋದಲ್ಲದೆ ನಾನು ನೇರವಾಗಿ ಅದನ್ನು ಫೇಸ್ ಮಾಡಿದ್ದೀನಿ ನಾನು ಯಾವತ್ತೂ ಅಷ್ಟೇ ಪ್ರಾಬ್ಲಮ್ ಬಂದಾಗ ಎದೆ ತೋರಿಸಿ ಎದುರಿಸ್ತೀನಿ ಹೊರತು ಬೆನ್ನು ತೋರಿಸಿ ನಾನು ಓಡೋಗಲ್ಲ ಈ ರೀತಿ ಸಮಸ್ಯೆಗಳು ಬಂದಿದೆ ನಮ್ಮಲ್ಲಿ ಯಾವತ್ತು ಒಂದರ್ಥ ಮಾಡ್ಕೋಬೇಕಾಗ್ತದೆ ಯಾವುದೇ ಒಬ್ಬ ವ್ಯಕ್ತಿ ಇರ್ಬೋದು ಏನು ಆರ್ಟಿಸ್ಟ್ ಇರ್ಬೋದು ಅಥವಾ ಏನು ರಾಜಕಾರಣಿಗಳಿರ್ಬೋದು ಅಥವಾ ಉನ್ನತ ಸ್ಥಾನದಲ್ಲಿ ಕುಡ್ದಿರ್ತಕ್ಕಂಥವ್ರು ಅವ್ರದೇ ಆದಂಥ ಒಂದು ನೋವುಗಳಿರ್ತವೆ ಇರ್ತವೆ ಬಟ್ ನೋವು ವ್ಯಕ್ತಪಡಿಸ್ಕೊಳ್ಳೋಕೆ ಅಥವಾ ಅದನ್ನ ಪ್ರತೀಕಾರವಾಗಿ ತೀರಿಸ್ಕೊಳ್ಳೋಕ್ಕೆ ರೀತಿ ನೀತಿ ಬೇರೋದಿರ್ತದೆ ಇವಾಗ ನೀವು ನೋಡಿದ್ರಿ ನನ್ನ ಬಗ್ಗೆ ಯಾರು ಕಮೆಂಟ್ ಮಾಡಿದ್ರು ನಾನೇನು ಮಾಡಿದೆ ಒಂದೇ ಒಂದು ಕಂಪ್ಲೇಂಟ್ ಒಂದು ಎ ಫೋರ್ ಶೀಟ್ ಅಷ್ಟೇ ಪೆನ್ ಎಲ್ಲ ಸೇರಿಸಿ ಒಂದು ಎರಡು ರೂಪಾಯಿ ಖರ್ಚಾಗಲಿಲ್ಲ ನಮಗೆ ಕಂಪ್ಲೇಂಟ್ ಕೊಟ್ಟರೆ ನ್ಯಾಯಿಕವಾಗಿ ನನಗೆ ನ್ಯಾಯ ಸಿಗಬೇಕು ಸಿಕ್ತು ಅವರು ಇನ್ನೊಂದಷ್ಟು ಜನಕ್ಕೆ ಎಚ್ಚರಿಕೆ ಆದರು ನನ್ನ ಆದಿನಿಮಾ ಏನು ಪ್ರ ಇದರಲ್ಲಿ ವೇದಿಕೆಯಲ್ಲಿ ನಾನು ಹೇಳ್ತಾ ಇದ್ದೆ ರೈಟ್ ಸಿನ್ಮಾ ವೇದಿಕೆಯಲ್ಲಿ ಎರಡು ಥರ ವ್ಯಕ್ತಿಗಳಿರ್ತಾರೆ ಒಂದು ಎಚ್ಚರಿಕೆಯಾಗಿ ಇನ್ನೊಬ್ರಿಗೆ ಉದಾಹರಣೆ ಆಗಿರುವಂಥವ್ರು ಅಂದರೆ ಎಚ್ಚರಿಕೆ ಆಗಿರುವಂಥವ್ರು ಇನ್ನೊಬ್ರು ಉದಾಹರಣೆ ಆಗಿರುವಂಥವ್ರು ನಾವು ನಿಜವಾಗ್ಲೂ ಇರೋಕ್ಕೆ ಅಂತಲೇ ಹುಟ್ಟಿದ್ದೀವಿ ಸಾತ್ಸಕೇನೆ ಹುಟ್ಟಿದ್ದೀವಿ ಸಹಾಯಕ್ಕೂ ಹುಟ್ಟಿಲ್ಲ ಯಾವತ್ತೂ ಅಷ್ಟೇ ಸಮಯ ಸಂದರ್ಭ ಏನೇ ಬಂದರೂ ಅಷ್ಟೇ ಇವಾಗ ನನಗೂ ಅಷ್ಟೇ ಕೊಬ್ಬ ನಾನು ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ ಅಂದರೆ ನಾನು ಹಂಡ್ರೆಡ್ ಪರ್ಸೆಂಟು ಒಳ್ಳೆಯದು ನಾನು ತುಂಬ ತಾಳ್ಮೆ ಇದೆ ಅಂತ ಯಾವುದೇ ಕಾರಣಕ್ಕೂ ಹೇಳಲ್ಲ ಸಣ್ಣ ಪುಟ್ಟ ತಪ್ಪುಗಳಾದಾಗ ನಾನು ನನ್ನ ನಾನು ತೀರ್ಕೊಳ್ಳೋಕೆ ಪ್ರಯತ್ನ ಪಡ್ತೀನಿ ಯಾರಾದರೂ ಹೇಳಿದ್ರು ನಾನು ಕೇಳ್ತೀನಿ ಒಳ್ಳೇದು ಹೇಳ್ದಾಗ್ಲೂ ಕೇಳ್ತೀನಿ ಕೆಟ್ಟದ್ದು ಹೇಳಿದಾಗ್ಲೂ ಕೇಳ್ತೀನಿ ಒಳ್ಳೇದು ಹೇಳಿದಾಗ ಆಯ್ತಪ್ಪ ಸಾಕು ಕೆಟ್ಟದ ಹೇಳಿದಾಗ ಇನ್ನೂ ಸ್ವಲ್ಪ ಜಾಸ್ತಿ ಕೇಳ್ತೀನಿ ಆಯಿತು ನಾನು ಎಲ್ಲಿ ನನ್ನ ನಾನು ಕರೆಕ್ಟ್ ಮಾಡ್ಕೋಬೋದು ಯಾಕಂದ್ರೆ ನೋಡಿ ಸರ್ ನಮಗೆ ಫಾದರ್ ಇಲ್ಲದೆ ನಾವೆಲ್ಲ ಇಲ್ಲಿವರೆಗೂ ಬಂದಿರತಕ್ಕಂಥವ್ರು ಏನು ನಮ್ಮ ತಾಯಿ ತಂದೆ ಮಾಡಿದ ಒಳ್ಳೆ ಕೆಲಸಗಳು ಅನ್ನೋ ಹಿಂದೆನೋ ನಿಮಗೆ ಸಾಕಷ್ಟು ಸಲ ಹೇಳಿದ್ದೆ ಇಲ್ಲಿ ಯಾರೂ ಹಿಂಗೆ ಇರೋಕ್ಕಾಗಲ್ಲ ಸರ್ ಎಲ್ಲ ಒಂದು ಕಡೆ ಬೀಳ್ತಾರೆ ಬಿದ್ದಾಗ ಮತ್ತೆ ಮೇಲೆ ಬಂದೇ ಬರುವಂಥ ಅವಕಾಶಗಳು ಬರ್ತವೆ ಆ ಅವಕಾಶ ಸಿಕ್ಕಿದಾಗಲೂ ಮತ್ತೆ ತಗ್ಗೆ ಬಗ್ಗೆ ನಡಿಬೇಕಾಗ್ತದೆ ನಾನು ಯಾವಾಗಲೂ ಏನೋ ಮಾಡಿಬಿಟ್ಟಿದ್ದೀನಿ ಇವಾಗಲೂ ನಾನು ಹಿಂಗೆ ಇರ್ತೀನಿ ಅನ್ನೋದು ಉಪಯೋಗ ಇಲ್ಲ ಆ ತಾಯಿ ಚಾಮುಂಡಿ ಅವ್ರಿಗೆ ಒಳ್ಳೇದು ಮಾಡಲಿ ಅಥವಾ ಏನು ತಪ್ಪಾಗಿದ್ರೆ ಶಿಕ್ಷೆ ಆಗಲಿ ತಪ್ಪಾಗದೇ ಇದ್ದರೆ ಕ್ಷಮಾಪಣೆ ಇರಲಿ ಅಂತ ನಮ್ಗೆ ಹೇಳ್ತೀನಿ ಸರ್ ಇವಾಗ ಒಂದು ಅರ್ಥ ಮಾಡ್ಕೊಬೋದು ಕಮೆಂಟ್ ಮಾಡಿದ್ದು ಆತ ಕಮೆಂಟ್ ಮಾಡಿದ ಆತ ಅಶ್ಲೀಲ್ವಾಗಿ ನಾವು ಕಳಿಸ್ತಾ ಅದು ತಪ್ಪೆ ಒಂದೇ ಒಂದು ಏನು ಎರಡು ರೂಪಾಯಿ ಖರ್ಚಾಗಿರೋದಷ್ಟೇ ಒಂದು ಎ ಫೋರ್ ಶೀಟ್ ತೊಗೊಂಡು ಒಂದು ಕಂಪ್ಲೇಂಟ್ ಬರೆದು ಕೊಟ್ಟಿದ್ದಿದ್ರೆ ಏನು ಬುದ್ಧಿ ಕಲಿಸೋರು ಕಲಸಿರೋರು ನೋಡಿ ಇವಾಗ ಒಂದು ಜೀವದಿಂದ ಎಷ್ಟು ಜೀವ ಹೋಗಿತ್ತು ಸರ್ ಹದಿನೇಳು ಜನ ಒಳಗಡೆ ಹೋಗಿದ್ರು ಬರಲೇಬೇಕು ನಮ್ಮ ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಕ್ಷಮೆ ಅನ್ನೋದಿದೆ ಎಲ್ಲರೂ ಒಂದಲ್ಲ ಒಂದು ದಿವಸ ಹೊರಗಡೆ ಬಂದು ನಾಳೆ ದಿವಸ ಮಾದರಿಯಾಗಿ ಬದುಕ್ತಾರೆ ಅನ್ನೋದು ನನ್ನ ನಂಬಿಕೆ ಒಂದು ಅನುಕುಮಾರ್ ತಂದೆ ತಿರ್ಕೊಂಡ್ರು ಇನ್ನೊಂದು ರಾಘವೇಂದ್ರ ಅವ್ರ ತಾಯಿ ತಿರ್ಕೊಂಡ್ರು ನನಗೆ ಬಂದಿದ್ದ ಮಾಹಿತಿ ಪ್ರಕಾರ ಇನ್ನೊಬ್ಬರು ತಾಯಿನೋ ತಂದೆನೋ ಸೀರಿಯಸ್ ಆಗಿದ್ದಾರೆ ಅಂತ ಗೊತ್ತಾಯಿತು ಪ್ರಾಣ ಹೋಗಿದ್ದು ತಪ್ಪು ಮಾಡಿದ್ವಿ ನಮಗೆ ಕ್ಷಮಾಪಣೆ ಸಿಗ್ತದೆ ತಪ್ಪು ಮಾಡಲಿಲ್ಲ ಆಯ್ತು ಅದಕ್ಕೆ ಹೊರಗಡೆ ಬರೋದಕ್ಕೂ ಒಂದು ಕಾರಣ ಆಗ್ತದೆ ರೇಣುಕಾಸ್ವಾಮಿ ಜೀವ ವಾಪಸ್ ಬರೋಲ್ಲ ಅನುಕುಮಾರ್ ತಂದೆ ವಾಪಸ್ಸು ಬರೋಲ್ಲ ರಾಘವೇಂದ್ರ ಅವ್ರ ತಾಯಿ ವಾಪಸ್ ಬರೋಲ್ಲ ಅಲ್ಲಿಗೆ ಮೂರು ಜೀವನ ಅಂತ ತರೋಕ ನಾನು ಬಯಸೋದಿಷ್ಟೇ ನಂದೇನು ವಾಯ್ಸ್ ರೈಸ್ ಮಾಡಬೇಕಾಗಿತ್ತು ಎಲ್ಲಿ ಮಾಡ್ಬೇಕಾಯ್ತು ನಾನು ಮಾಡಿದೆ ನನ್ನ ಲಿಮಿಟ್ ನನ್ನ ಅಲ್ಲಿತ್ತು ಅಲ್ಲಿ ತನಕ ಹೋಗಿ ಇವಾಗ ನಾನು ಇಲ್ಲಿಗೆ ನಿಂತಿದ್ದೀನಿ ಅನ್ಯ ಆಗಿದೆ ತಾಯಿ ಚಾಮುಂಡಿ ಕಾಪಾಡಲಿ ಮತ್ತು ನನಗೇನು ದರ್ಶನವ್ರ ಶತ್ರು ಅಲ್ಲ ನನಗೆ ಒಳ್ಳೆ ಸ್ನೇಹಿತರು ಹಾಗೂ ನನ್ನ ಬ್ಯಾನರ್ಗೆ ಒಂದು ಒಳ್ಳೆ ಕೀರ್ತಿ ತಂದು ಕೊಟ್ಟವರು ಕಾರಣಾಂತರಗಳಿಂದ ಅಣ್ಣಮ್ಮ ಅವರ ಮಧ್ಯದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಬಂತು ಆಯಿತಾ ಚಾಮುಂಡಿ ಅವ್ರಿಗೆ ಧೈರ್ಯ ಕೊಟ್ಟು ಅವ್ರ ಕುಟುಂಬಕ್ಕೆ ಒಂದು ಇನ್ನೂ ಹೆಚ್ಚಿನ ರೀತಿ ಶಕ್ತಿ ಕೊಟ್ಟು ಆ ರೀತಿ ನ್ಯಾಯಾಂಗದ ದೃಷ್ಟಿಯಲ್ಲಿ ಹೋರಾಟ ಮಾಡಿ ಅವ್ರಿಗೇನು ನ್ಯಾಯ ಸಿಗಬೇಕು ಒಂದು ಕಳ್ಕೊಂಡಿರೋ ಅವ್ರ ಕುಟುಂಬಕ್ಕೂ ನ್ಯಾಯ ಸಿಗಬೇಕು ಇವ್ರಿಗೂ ಅದೇನು ಕ್ಷಮಾಪಣೆ ಸಿಗಬೇಕು ಸಿಗಲಿ ಅಂತ ನಾನು ಹೇಳ್ತೀನಿ ಥ್ಯಾಂಕ್ ಯು ಸರ್